ರಾಜ್ಯದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಈ ತೆರಿಗೆ ನೋಟಿಸ್ ಹೋಗಿರೋದ್ರಿಂದ, ಅದು ಕೂಡ ಸಣ್ಣ ವ್ಯಾಪಾರಸ್ಥರು ಹೆಂಗೋ ಬದುಕು ನಡೆಸ್ತಾ ಇದ್ವಿ, ವ್ಯಾಪಾರ ಮಾಡ್ತಾ ಇದ್ವಿ, ನೀವೇ ಹೇಳಿದ್ರಿ ಕ್ಯಾಶ್ಲೆಸ್ ವ್ಯಾಪಾರ ವಹಿವಾಟ ಮಾಡಬೇಕು ಅಂತ, ಹಾಗೆ ನಾವು UPIಗಳನ್ನ ಇಟ್ಕೊಂಡು ಅದರ ಮೂಲಕ ವ್ಯಾಪಾರ ವಹಿವಾಟು ಮಾಡೋದಕ್ಕೆ ಮುಂದಾದ್ರೆ ಈಗ ಲಕ್ಷ ಲಕ್ಷ ಕಟ್ಟಿ ಅಂತ ನೋಟಿಸ್ ಕೊಟ್ಟಿರೋದ್ರಿಂದ ಸಹಜವಾಗಿ ಸಣ್ಣ ವ್ಯಾಪಾರಸ್ಥರು ಆತಂಕಕ್ಕೊಳಗಾಗಿದ್ದಾರೆ. ಇದರಿಂದ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ, ಮೊದಲ ಬಾರಿಗೆ ರಾಷ್ಟ್ರೀಯ ಸಂಸ್ಥೆಯೊಂದು ಎಚ್ಚರಿಕೆ ನೀಡಿದೆ. ಯಾವುದಪ್ಪ ಅಂದ್ರೆ SBI. ಈ ರೀತಿ ನೋಟಿಸ್ಗಳನ್ನ ಸಣ್ಣ ವ್ಯಾಪಾರಸ್ಥರಿಗೆ ನೀವು ಕೊಡೋದ್ರಿಂದ ಇನ್ನು ಮುಂದೆ UPI ಬಳಸೋದಕ್ಕೆ ಅವರು ಹಿಂಜರಿಬಹುದು. ಮತ್ತೊಮ್ಮೆ ನಗದು ವ್ಯವಹಾರಗಳ ಕಡೆಗೆ ಸಣ್ಣ ವ್ಯಾಪಾರಸ್ಥರು ಮುಖ ಮಾಡ್ತಾರೆ. ಈಗ ನಮ್ಮ ಧ್ಯೇಯ ಏನಿತ್ತಲ್ಲ, ಕ್ಯಾಶ್ಲೆಸ್ ವ್ಯಾಪಾರ ವಹಿವಾಟು ಆಗಬೇಕು, ಸ್ಮಾರ್ಟ್ ಇಂಡಿಯಾ, ಡಿಜಿಟಲ್ ಇಂಡಿಯಾ ಅಂತೆಲ್ಲ ಏನು ಹೇಳ್ತೀವಿ ನಾವು, ಅದೆಲ್ಲದಕ್ಕೂ ಕೂಡ ತದ್ವಿರುದ್ಧವಾಗಿ ಸಣ್ಣ ವ್ಯಾಪಾರಸ್ಥರು ಇನ್ನು ಮೇಲೆ UPI ಬಳಸಲ್ಲಪ್ಪ, ಕ್ಯಾಶ್ಲೆಸ್ ವ್ಯಾಪಾರ ವಹಿವಾಟು ನಾವು ಮಾಡಲ್ಲ, ಬದಲಾಗಿ ದುಡ್ಡಿಟ್ಕೊಂಡೇ ಬರಬೇಕು, ದುಡ್ಡಿನ ಮೂಲಕವೇ ವ್ಯಾಪಾರ ವಹಿವಾಟು ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದ್ರೆ ಅದು ಅತಿ ದೊಡ್ಡ ಮತ್ತೆ ಸಂಕಷ್ಟಕ್ಕೆ ಎದುರಾಗಬಹುದು ಅನ್ನುವಂಥ ವಿಚಾರವನ್ನ SBI ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೆ ಅಂತೆ. ಹಾಗಾಗಿ ಬಹಳ ಇಂಪಾರ್ಟೆಂಟ್ ಈಗ ತೆರಿಗೆ ಇಲಾಖೆಯ ಅಧಿಕಾರಿಗಳು, ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಈಗ ಮಾಡಬೇಕಾಗಿರೋದು, ಈ ಸಣ್ಣ ವ್ಯಾಪಾರಸ್ಥರಿಗೆ ನೀವೇನೋ ನೋಟಿಸ್ ಕೊಟ್ಬಿಟ್ರಿ, ಅಟ್ಲೀಸ್ಟ್ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕಲ್ಲ. ಇವ್ರು ಹೇಳ್ತಿದ್ದಾರೆ 40 ಲಕ್ಷ ಮೇಲ್ಪಟ್ಟ ವ್ಯಾಪಾರ ವಹಿವಾಟು ಆಗ್ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ಲಾರಿಟಿಗಳನ್ನ ಕೊಡಬೇಕು, ದಾಖಲೆಗಳನ್ನ ಕೊಡಬೇಕು. ಅದನ್ನ ಹೊರತುಪಡಿಸಿ ನೀವು ಲಕ್ಷ ಲಕ್ಷ ತೆರಿಗೆ ಕಟ್ಟಲೇಬೇಕು, GST ಕಟ್ಟಲೇಬೇಕು ಅಂತ ಏನಿಲ್ಲ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ಲಾರಿಟಿ ಕೊಡೋದು ಅಗತ್ಯತೆ ಇದೆ ಅಂತ. ಅದನ್ನ ನೀವು ಸಣ್ಣ ವ್ಯಾಪಾರಸ್ಥರಿಗೆ ಮನವರಿಕೆ ಮಾಡಬೇಕಲ್ಲ, ಅವ್ರಿಗೆ ಮನವರಿಕೆ ಆಗೋ ತನಕ ಕೂಡ ಹೋರಾಟ ಮಾಡ್ತೀವಿ ಅಂತ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಒನ್ಸ್ ಅಗೇನ್ ರಾಜ್ಯದಲ್ಲಿ ಮತ್ತೆ ನಗದು ಮೂಲಕ ವ್ಯವಹಾರ ಮಾಡೋದಕ್ಕೆ ಸಣ್ಣ ವ್ಯಾಪಾರಸ್ಥರು ಮುಖ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಈಗಲೇ ಅಲರ್ಟ್ ಆಗಿ ಅಂತ SBI alert ಮಾಡ್ತಾ ಇದೆ.